Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸೊ ನೀವು ಒಂದು ಐಡಿಯಾನೂ ಕೂಡ ಇರೋದಿಲ್ಲ ಈ ರೀತಿ ಗುಡ್ ನ್ಯೂಸನ್ನು ರಾಜ್ಯ ಸರ್ಕಾರ ನೀಡುತ್ತೆ ಅಂತ. ಸೊ ಹಾಗಿದ್ರೆ ಏನು ಆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಎಲ್ಲರಿಗೂ ಕೂಡ ಕಾತರ ಇದ್ದೇ ಇರುತ್ತೆ. ಸೊ ಹಾಗಾದರೆ ತಿಳ್ಕೋಬೇಕು ಅಂತ ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಮಾಹಿತಿಯನ್ನು ಆದಷ್ಟು ಎಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ದಿನಾಲು ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ನೀಡಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಕೂಡ ಇವಾಗ ಆಲ್ಮೋಸ್ಟ್ ಏನಂತ ಅಂದರೆ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಬರ್ತಿರುವಂತಹ ಅಮೌಂಟು ಚಿಕ್ಕದು ಅನಿಸುತ್ತೆ. ಯಾಕೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬರ್ತಿರುವಂಥ ಅಮೌಂಟ್ 2000 ಆಗಿರೋದ್ರಿಂದ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಬಗ್ಗೆ ಅಷ್ಟೊಂದು ಯಾರೂ ಕೂಡ ಫಲಾನುಭವಿಗಳು ತಲೆ ಕೆಡಿಸ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಏಕೆ ಅಂತ ಅಂದರೆ ಎಲ್ಲಿ ನಾವು ಒಂದು ಅಪ್ಡೇಟ್ಗಳನ್ನು ಕೊಟ್ಟರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತಲೇ ಮೆಸೇಜ್ ಮಾಡ್ತಾರೆ ಹೊರತು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಅಷ್ಟೊಂದು ಮೆಸೇಜ್ಗಳು ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಯಾವುದೇ ಆದರೂ ಅಷ್ಟೇ, ಮನುಷ್ಯರಿಗೆ ಮೊದಲು ಇಷ್ಟ ಆಗುವಂಥದ್ದು ಜಾಸ್ತಿ ಯಾವುದಿದೆ ಅದೇನೇ ಒಂದು ಇಷ್ಟ ಆಗುವಂಥದ್ದು. ನನಗಾಗಿರ್ಬೋದು, ನಿಮಗಾಗಿರ್ಬೋದು, ಎಲ್ರಿಗೂ ಕೂಡ. ಹಾಗಾಗಿ ಚಿಕ್ಕ ಪುಟ್ಟದಾಗಿರೋದನ್ನ ಅಷ್ಟು ಕೇರ್ಲೆಸ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಈ ಕೇರ್ಲೆಸ್ ಮಾಡುವಂತಹ ವಿಷಯನೇ ಅಲ್ಲ. ಯಾಕೆ ಅಂತ ಅಂದರೆ ಅದು ಕೂಡ ಅಮೌಂಟೇನೇ ಅಲ್ವಾ? ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಕೊಡ್ತಿರುವಂಥದ್ದು ಕೂಡ ಅಮೌಂಟೇನೆ. ಇವಾಗ ಒಂದು ಐಡಿಯಾ ಬಂದಿದೆ ಅಂತ ಅಂದ್ಕೊಳ್ತೀನಿ. ಏನಂತ ಅಂದರೆ ಅನ್ನಭಾಗ್ಯ ಯೋಜನೆಯ ಅಮೌಂಟು ಏನು ಒಬ್ಬರಿಗೆ ಇಷ್ಟು ಅಂತ, 1 kg ಅಕ್ಕಿಗೆ ಇಷ್ಟು ಅಂತ ಏನು ಅಮೌಂಟನ್ನು ಬಿಡುಗಡೆ ಮಾಡ್ತಿದ್ರು. ಸೊ ಪ್ರತಿ ತಿಂಗಳು ಕೂಡ ನೀವು ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ನೀಡ್ತಿರುವಂತಹ ಅಕ್ಕಿಯನ್ನು ಪಡೆದುಕೊಳ್ತಾನೆ ಇರ್ತೀರ. ಆದರೆ ನೀವು ಈ ತಿಂಗಳಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೀರಾ ಅಂತ ಅಂದರೆ ಇದೇ ತಿಂಗಳಲ್ಲಿ ನಿಮಗೆ ಏನು ಮಾಡ್ತಾರೆ, ಅಕ್ಕಿ ಹಣವನ್ನು ಹಾಕೋದಿಲ್ಲ ಅಂತ ಅಂದರೆ ನಿಮ್ಮ ಖಾತೆಗೆ ಜಮಾ ಮಾಡೋದಿಲ್ಲ. ಸೊ ಇದು ಒಂದು ಕ್ಲಾರಿಟಿ ಇರಲಿ ನಿಮಗೆ. ನೀವು ಇವಾಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಆಗಸ್ಟ್ ತಿಂಗಳಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೀರಾ, ಆದರೆ ಆಗಸ್ಟ್ ತಿಂಗಳಲ್ಲೇ ನಿಮಗೆ ಉಚಿತ ಅಕ್ಕಿ ಹಣ ಬರೋದಿಲ್ಲ, ಅದರ ನೆಕ್ಸ್ಟ್ ಮಂತು ನಿಮಗೆ ಹಣ ಬರುವಂಥದ್ದು. ಸೊ ಹಾಗಾಗಿ ಇವಾಗ ಜುಲೈ ತಿಂಗಳಲ್ಲಿ ಏನು ಅಕ್ಕಿಯನ್ನು ಪಡೆದುಕೊಂಡಿದ್ರಿ, ಜುಲೈ ತಿಂಗಳ ಉಚಿತ ಅಕ್ಕಿ ಹಣವನ್ನು ಅವರು ಜಮಾ ಮಾಡಿರಲಿಲ್ಲ. ಬಟ್ ಇವಾಗ ಸರ್ಕಾರ ನೀಡಿರುವಂತಹ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಜುಲೈ ತಿಂಗಳ ಉಚಿತ ಅಕ್ಕಿ ಹಣವನ್ನು ನಿನ್ನೆಯಿಂದನೇ ಅವರು ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಇನ್ಕ್ಲೂಡಿಂಗ್ ನನಗೂ ಕೂಡ ನಿನ್ನೆ ರಾತ್ರಿ 10:27ರಲ್ಲಿ ಮೆಸೇಜ್ ಬಂದಿರುವಂಥದ್ದು. ಸೊ ನಿನ್ನೆ ಕೂಡ ನನಗೆ 680 ರುಪೀಸ್ ಬಂದಿದೆ ಅಂತ ಅಂದರೆ ಒಬ್ಬರಿಗೆ 170 ರೂಪಾಯಿ ಲೆಕ್ಕದಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೂ ಕೂಡ ಅವರು ಟ್ರಾನ್ಸ್ಫರ್ ಮಾಡುವಂಥದ್ದು ಟೋಟಲ್ ಆಗಿ ಅಮೌಂಟನ್ನು. ಸೊ ಹಾಗಾಗಿ ಹೇಳ್ತಿರೋವಂಥದ್ದು ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಏನಿದೆ ಸೊ ಅದು ನಿನ್ನೆಯಿಂದನೇ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಯಾರೆಲ್ಲ ಅನ್ನಭಾಗ್ಯ ಯೋಜನೆಯ ಹಣ ಬಂದಿಲ್ಲ ಅಂತ ತುಂಬಾ ವೆಯ್ಟ್ ಮಾಡ್ತಿದ್ರಿ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಇನ್ನು ಪೆಂಡಿಂಗ್ ಬರ್ದಿರೋವಂಥ ಫಲಾನುಭವಿಗಳಿಗೆ ಜೊತೆಯಲ್ಲೇ ಹಾಕ್ಕೊಡ್ತೀನಿ ಅಂತ ಮೊದಲೆಲ್ಲ ಹೇಳಿದ್ದಾರೆ. ಸೊ ಅದೇ ರೀತಿಯಲ್ಲಿ ನಿಮಗೆ ಒಂದೇ ಸಲ ಹಾಕಿದ್ರು ಹಾಕ್ಬೋದು, ಅಥವಾ ಹಂತ ಹಂತವಾಗಿ ಡಿವೈಡ್ ಮಾಡ್ಕೊಂಡಾದರೂ ಹಾಕ್ಬೋದು. ಈ ಸರ್ವರ್ ಯಾವ ರೀತಿ ವರ್ಕ್ ಆಗುತ್ತೆ ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಪೆಂಡಿಂಗ್ ಏನು ಉಳ್ಕೊಂಡಿದೆ ಅವರು ತುಂಬಾ ನಮಗೆ ಹಣನೇ ಬಂದಿಲ್ಲ ಅಂತ ಎಲ್ಲರೂ ಕೂಡ ಮೆಸೇಜ್ ಮಾಡೋರು. ಸೊ ಅಂಥವ್ರಿಗೆ ಒಂದೇ ಸಲ ಹಾಕಿದ್ರು ಹಾಕ್ಬೋದು, ನಿಮ್ಮ ಲಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲ ಅಂತ ಅಂದರೆ ಸ್ವಲ್ಪ ದಿನ ಬಿಟ್ಟು ಇವತ್ತು ಹಾಕಿದ್ರು ಅಂತ ಅಂದರೆ ಇನ್ನು 1 ವೀಕ್ ಆಗಿರ್ಬೋದು, 4 ಡೇಸ್ ಆಗಿರ್ಬೋದು, 5 ಡೇಸ್ ಆಗಿರ್ಬೋದು. ಸೊ ಈ ರೀತಿ ಒಂದು ಗ್ಯಾಪನ್ನು ಕೊಟ್ಬಿಟ್ಟು ಹಾಕ್ತಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಒಂದು ಗುಡ್ ನ್ಯೂಸ್ ಆಗಿ ತಿಳಿಸಿರೋದೇನೆಂದರೆ ಜುಲೈ ತಿಂಗಳ ಅಮೌಂಟನ್ನು ಕೂಡ ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ನಮಗೆ ಜೂನು ಏಪ್ರಿಲ್ ತಿಂಗಳ ಹಣನೇ ಬರ್ತಿಲ್ಲ ಅಂತಿದ್ರು. ಸೊ ಇವಾಗ ಜುಲೈದೇ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಅಂದರೆ ಪೆಂಡಿಂಗ್ ಉಳ್ಕೊಂಡಿರೋ ಹಣವನ್ನು ನಿಮಗೆ ಸದ್ಯದಲ್ಲೇ ಟ್ರಾನ್ಸ್ಫರ್ ಮಾಡ್ತಾರೆ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಕೂಡ ಟ್ರಾನ್ಸ್ಫರ್ ಆಗ್ತಾ ಇದೆ ನಿನ್ನೆಯಿಂದ. ಸೊ ಸರ್ವರ್ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿ ನಿಧಾನವಾಗಿ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ.